ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು G P S T R ವಿಷಯಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಹದಿನೈದರ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆಯನ್ನು ಮುಂದುವರಿಸೋಣ. ಇದು ಭಾಗ ಎರಡಾಗಿರುತ್ತೆ. ಭಾಗ ಒಂದರಲ್ಲಿ ಈಗ ಆಲ್ರೆಡಿ ನಾವು ಇಪ್ಪತ್ತೈದು ಪ್ರಶ್ನೋತ್ತರಗಳನ್ನು ನೋಡಿದ್ದೀವಿ. ಈ ತರಗತಿಯಲ್ಲಿ ಇಪ್ಪತ್ತಾರನೇ ಪ್ರಶ್ನೆಯಿಂದ ತರಗತಿ ಆರಂಭ ಆಗುತ್ತೆ. ಹಿಂದಿನ ತರಗತಿಯನ್ನು ನೋಡದೇ ಇದ್ದವರು ಮೊದಲು ಆ ಪ್ರಶ್ನೋತ್ತರಗಳನ್ನು ನೋಡಿ ಅನಂತರ ಈ ತರಗತಿಯನ್ನು ನೋಡ್ತಾ ಬನ್ನಿ. ಓಕೆ, ಸೊ ಈಗ ಇವತ್ತಿನ ಮೊದಲನೇ ಪ್ರಶ್ನೆ ಯಾವುದು ಅಂತ ನೋಡೋಣ. ಈ ತರಗತಿ ಇಪ್ಪತ್ತಾರನೇ ಪ್ರಶ್ನೆಯಿಂದ ಆರಂಭ ಆಗುತ್ತೆ. ಅಲೆಕ್ಸಾಂಡರ್ನ ಗುರು ಯಾರು ಅಂತ ಪ್ರಶ್ನೆ ಕೇಳಲಾಗಿದೆ. ಇಲ್ಲಿ ಸರಿಯಾದಂಥ ಉತ್ತರ ಅರಿಸ್ಟಾಟಲ್. ಅರಿಸ್ಟಾಟಲ್ ಅಲೆಕ್ಸಾಂಡರ್ನ ಗುರುವಾಗಿರ್ತಾನೆ. ಅಲೆಕ್ಸಾಂಡರ್ the great ಎಂದು ಪ್ರಸಿದ್ಧವಾಗಿರುವ ಮೆಸಿಡೋನಿಯಾದ ಅಲೆಕ್ಸಾಂಡರ್ ಗ್ರೀಸ್ ದೇಶದ ಒಬ್ಬ ಒಬ್ಬ ಮಹಾನ್ ದಂಡನಾಯಕ. ಗ್ರೀಸ್ ದೇಶಕ್ಕೆ ಸೇರಿದ ಮೆಸಿಡೋನಿಯಾ ರಾಜ್ಯದ ರಾಜನಾದ ಈತ ಅರಿಸ್ಟಾಟಲ್ ಎಂಬ ತತ್ವಜ್ಞಾನಿಯ ಶಿಷ್ಯನಾಗಿರ್ತಾನೆ. ಓಕೆ, ಸೊ ಈಗ ನೆಕ್ಸ್ಟು ಇಪ್ಪತ್ತೇಳನೇ ಪ್ರಶ್ನೆ, ಶಿಲಾಶಾಸನದ ಪಿತಾಮಹ ಎಂದು ಹೆಸರಾದವರು ಯಾರು ಅಂತ ಇದೆ. ಶಿಲಾಶಾಸನದ ಪಿತಾಮಹ ಎಂದು ಹೆಸರಾದವರು ಅಶೋಕ. ಅಶೋಕನನ್ನು ಶಿಲಾಶಾಸನದ ಪಿತಾಮಹ ಅಂತ ಕರಿತೀವಿ. ವಿವರಣೆ ನೋಡೋಣ. ಅಶೋಕ ತನ್ನ ಪ್ರಜೆಗಳೊಂದಿಗೆ ನೇರವಾಗಿ ಶಾಸನಗಳ ಮೂಲಕ ಮಾತನಾಡಿದ ಮೊದಲ ದೊರೆಯಾಗಿದ್ದು, ಇವನನ್ನು ಶಿಲಾಶಾಸನಗಳ ಪಿತಾಮಹ ಎಂದು ಕರೆಯಲಾಗುತ್ತದೆ. ಅಶೋಕನ ಶಾಸನಗಳ ಕುರಿತಾಗಿ ಹೆಚ್ಚುವರಿ ಮಾಹಿತಿ. ಭಾರತ ಉಪಖಂಡದ ಉದ್ದಗಲಕ್ಕೂ ನೂರಾರು ಅಶೋಕನ ಶಾಸನಗಳು ಹರಡಿಕೊಂಡಿದೆ. ಈ ಶಾಸನಗಳು ಪ್ರಧಾನವಾಗಿ ಬ್ರಾಹ್ಮಿ ಲಿಪಿ ಮತ್ತು ಪ್ರಾಕೃತ ಭಾಷೆಯಲ್ಲಿ ಕಂಡುಬಂದಿದೆ. ಕರ್ನಾಟಕದ ಒಂಬತ್ತು ಸ್ಥಳಗಳಲ್ಲಿ ಅಶೋಕನ ಹದಿನೇಳು ಶಿಲಾಶಾಸನಗಳು ದೊರೆತಿವೆ. ಇವುಗಳಲ್ಲಿ ರಾಯಚೂರು ಜಿಲ್ಲೆಯ ಮಸ್ಕಿ ಶಾಸನ ಪ್ರಮುಖವಾದದ್ದು. ಏಕೆಂದರೆ ಈ ಶಾಸನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಶೋಕನ ಹೆಸರು ಕಂಡುಬಂದಿತು. ಆವರೆಗಿನ ಶಾಸನಗಳಲ್ಲಿ ದೇವನಾಂಪ್ರಿಯ ಪ್ರಿಯದರ್ಶಿ ಎಂದಷ್ಟೇ ಇದ್ದಿತು. ಆದರೆ ಮಸ್ಕಿಯ ಶಾಸನದಲ್ಲಿ ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಎಂದು ಬರೆಯಲಾಗಿತ್ತು. ಇದರಿಂದಾಗಿ ಅಶೋಕನೇ ದೇವನಾಂಪ್ರಿಯ ಪ್ರಿಯದರ್ಶಿ ಎಂಬುದಾಗಿ ತಿಳಿದು ಬಂದಿತು. ಓಕೆ, ಇದು ಕೂಡ ಪ್ರಶ್ನೆ ಆಗುತ್ತೆ. ಅಶೋಕನ ಹೆಸರಿರು ಹೆಸರು ಉಲ್ಲೇಖವಿರುವಂತಹ ಶಾಸನ ಯಾವುದು ಅಂದರೆ ರಾಯಚೂರು ಜಿಲ್ಲೆಯ ಮಸ್ಕಿ ಶಾಸನ. ಸೊ ಅದರಲ್ಲಿ ಏನು ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ ಅಂದರೆ ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕ ಅಂತಲೇ ಸ್ಪಷ್ಟವಾಗಿ ಉಲ್ಲೇಖ ಆಗಿದೆ. ಓಕೆ, ಸೊ ಈಗ ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. ಇಪ್ಪತ್ತೆಂಟನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಕಾಳಿದಾಸನ ನಾಟಕವಲ್ಲ ಅಂತ ಪ್ರಶ್ನೆ ಆಗಿದೆ. ಇಲ್ಲಿ ಸರಿಯಾದಂಥ ಉತ್ತರ ರಘುವಂಶ. ಯಾಕಂದರೆ ಕಾಳಿದಾಸನ ನಾಟಕವಲ್ಲ ಇದು, ಕಾಳಿದಾಸ ರಚನೆ ಮಾಡಿರುವಂತಹ ಮಹಾಕಾವ್ಯವಾಗಿರುತ್ತೆ. ವಿವರಣೆ ನೋಡೋಣ. ರಘುವಂಶ ಇದು ಮಹಾಕಾವ್ಯ. ಮಹಾಕಾವ್ಯಗಳು ಯಾವ್ದು ಯಾವುದಿದೆ ಅಂದರೆ ಕಾಳಿದಾಸನ ಮಹಾಕಾವ್ಯಗಳು ರಘುವಂಶ ಮತ್ತು ಕುಮಾರ ಸಂಭವ. ಖಂಡಕಾವ್ಯಗಳು ಮೇಘದೂತ, ಋತುಸಂಹಾರ. ನಾಟಕಗಳು ಅಭಿಜ್ಞಾನ ಶಾಕುಂತಲ, ಮಾಳವಿಕಾಗ್ನಿಮಿತ್ರ ಮತ್ತು ವಿಕ್ರಮೋರ್ವಶೀಯ. ಓಕೆ, ಈ ನಾಟಕಗಳನ್ನು ರಚನೆ ಮಾಡಿದ್ದಾನೆ. ನೆಕ್ಸ್ಟು ಇಪ್ಪತ್ತೊಂಬತ್ತನೆಯ ಪ್ರಶ್ನೆ, ಸಂವಿಧಾನದ ಎಂಬತ್ತಾರನೇ ತಿದ್ದುಪಡಿಯ ಮೂಲಕ ಶಿಕ್ಷಣವನ್ನು ಮೂಲಭೂತ ಹಕ್ಕು ಎಂದು ಪರಿಗಣಿಸಿದ ವಿಧಿ ಯಾವುದು ಅಂದರೆ ಇಪ್ಪತ್ತೊಂದು ಎ. ಆಪ್ಷನ್ ಬಿ ಇಲ್ಲಿ ಸರಿಯಾದಂಥ ಉತ್ತರ. ವಿವರಣೆ: ಸಂವಿಧಾನದ ಎಂಬತ್ತಾರನೇ ತಿದ್ದುಪಡಿ ಮಾಡಿ ಇಪ್ಪತ್ತೊಂದು ಎ ವಿಧಿಯನ್ವಯ ಎರಡು ಸಾವಿರದ ಎರಡರಲ್ಲಿ ಶಿಕ್ಷಣವನ್ನು ಒಂದು ಹಕ್ಕನ್ನಾಗಿ ಪರಿಗಣಿಸಲಾಗಿದೆ. ಇದರ ಅನ್ವಯ ಆರರಿಂದ ಹದಿನಾಲ್ಕು ವರ್ಷ ವಯಸ್ಸಿನಲ್ಲಿ ಎಲ್ಲ ಮಕ್ಕಳಿಗೂ ರಾಜ್ಯವೇ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನೀಡಬೇಕು ಅಂತ ಈ ಒಂದು ತಿದ್ದುಪಡಿಯಲ್ಲಿ ತಿಳಿಸಲಾಗಿದೆ. ಕರ್ನಾಟಕ ರಾಜ್ಯವು ಶಿಕ್ಷಣ ಹಕ್ಕು ಕಾಯ್ದೆ ಆರ್ ಟಿ ಇ ಎರಡು ಸಾವಿರದ ಒಂಬತ್ತನ್ನು ಜಾರಿಗೊಳಿಸಿದೆ. ಓಕೆ, ಸೊ ಇದಿಷ್ಟು ಈ ಪ್ರಶ್ನೆಗೆ ವಿವರಣೆಯಾಗಿತ್ತು. ನೆಕ್ಸ್ಟ್, ಕಾರ್ಗಿಲ್ ವಿಜಯೋತ್ಸವ ದಿನವನ್ನು ಎಂದು ಆಚರಿಸಲಾಗುತ್ತದೆ? ನಾವು ಕಾರ್ಗಿಲ್ ವಿಜಯೋತ್ಸವ ದಿನವನ್ನು ಪ್ರತಿ ವರ್ಷ ಜುಲೈ ಇಪ್ಪತ್ತಾರರಂದು ಆಚರಿಸ್ತೀವಿ. ಇದಕ್ಕೆ ಕಾರಣ ಏನು, ಯಾಕೆ ನಾವು ಈ ಒಂದು ವಿಜಯೋತ್ಸವ ದಿನವನ್ನು ಆಚರಣೆ ಮಾಡ್ತೀವಿ ಅನ್ನೋದನ್ನು ತಿಳ್ಕೊಳ್ಬೇಕು. ವಿವರಣೆ ಇಲ್ಲಿದೆ. ಕಾರ್ಗಿಲ್ ವಿಜಯ ದಿನ ಈ ಯುದ್ಧವು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಮೇನಲ್ಲಿ ಆರಂಭವಾಗಿ ಎರಡು ತಿಂಗಳುಗಳ ಕಾಲ ನಡೆಯಿತು. ಲೇಹ್ ಹೆದ್ದಾರಿವರೆಗೆ ಆಕ್ರಮಿಸಿಕೊಂಡಿದ್ದ ಪಾಕ್ ಸೇನೆಯನ್ನು ಹಿಮ್ಮೆಟ್ಟಿಸುವಲ್ಲಿ ಭಾರತೀಯ ಸೇನೆ ಯಶಸ್ವಿಯಾಗತ್ತೆ. ಸೇನೆಯ ಅಧಿಕಾರಿಗಳು ಸೇರಿದಂತೆ ಒಟ್ಟು ಐದುನೂರ ಇಪ್ಪತ್ತೇಳು ಮಂದಿ ಭಾರತೀಯ ಯೋಧರು ಹುತಾತ್ಮರಾಗ್ತಾರೆ ಈ ಒಂದು ಯುದ್ಧದಲ್ಲಿ. ಪಾಕಿಸ್ತಾನಕ್ಕೆ ತಕ್ಕ ಪ್ರತ್ಯುತ್ತರ ನೀಡಿದ ಭಾರತೀಯ ಸೇನೆ ಜುಲೈ ಇಪ್ಪತ್ತಾರರಂದು ಆಪರೇಷನ್ ವಿಜಯ್ ಯಶಸ್ವಿ ಎಂದು ಘೋಷಿಸಿತು. ಅಂದಿನಿಂದ ಇಂದಿನವರೆಗೂ ನಾವು ಕಾರ್ಗಿಲ್ ವಿಜಯೋತ್ಸವ ದಿನವನ್ನು ಆಚರಿಸ್ತಾ ಇದ್ದೀವಿ. ಓಕೆ, ಸೊ ಈಗ ನೆಕ್ಸ್ಟ್ ಇಲ್ಲಿ ನಾವು ನೀವು ನೋಡ್ತಾ ಇರುವಂಥದ್ದು ಕಾರ್ಗಿಲ್ ವಿಜಯೋತ್ಸವ ಆಚರಿಸಿದಂತಹ ದಿನವಾಗಿರುತ್ತೆ. ಓಕೆ, ಈಗ ನಾವು ಯಾಕೆ ಆಚರಣೆ ಮಾಡ್ತೀವಿ, ಯಾವ ದಿನ ಆಚರಣೆ ಮಾಡ್ತೀವಿ ಅನ್ನೋದನ್ನು ತಿಳ್ಕೊಂಡಿರಬೇಕು. ನೆಕ್ಸ್ಟ್ ಮೂವತ್ತೊಂದನೇ ಪ್ರಶ್ನೆ, ರಾಷ್ಟ್ರಪತಿಯವರು ಈ ಕೆಳಗಿನ ಯಾವ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿ ಘೋಷಿಸುವ ಹಾಗಿಲ್ಲ? ಯಾವಾಗ ಘೋಷಣೆ ಮಾಡುವ ಹಾಗಿಲ್ಲ ಅಂದರೆ ಸರ್ಕಾರದ ಬೊಕ್ಕಸದಲ್ಲಿ ಹಣದ ಕೊರತೆ ಆದಾಗ. ವಿವರಣೆ ನೋಡೋಣ. ದೇಶದ ದೇಶ ಹಣಕಾಸಿನ ಪರಿಸ್ಥಿತಿ ತೀವ್ರವಾಗಿ ಹದಗೆಟ್ಟಿದೆ ಹದಗೆಟ್ಟಿದೆ ಎಂದು ಕಂಡುಬಂದರೆ ಮುನ್ನೂರ ಅರವತ್ತನೇ ವಿಧಿಯನ್ವಯ ಹಣಕಾಸಿನ ತುರ್ತು ಪರಿಸ್ಥಿತಿಯನ್ನು ಘೋಷಿಸಬಹುದು. ಆದರೆ ಅದನ್ನು ಇದುವರೆಗೂ ಘೋಷಿಸಿಲ್ಲ. ಓಕೆ, ನೆಕ್ಸ್ಟು ಅರವತ್ತೆರಡನೇ ಪ್ರಶ್ನೆ, ರಾಜ್ಯದ ಪ್ರಥಮ ಪ್ರಜೆ ಅಂತ ನಾವು ಯಾರನ್ನ ಕರಿತೀವಿ ಅಂತ ಅಂದರೆ ರಾಜ್ಯಪಾಲರನ್ನ ರಾಜ್ಯದ ಪ್ರಥಮ ಪ್ರಜೆ ಅಂತ ಕರಿತೀವಿ. ಇದೇ ಪ್ರಶ್ನೆ ನಮಗೆ ರಾಷ್ಟ್ರದ ಪ್ರಥಮ ಪ್ರಜೆ ಯಾರು ಅಂತ ಕೇಳಿದರೆ ರಾಷ್ಟ್ರಪತಿಗಳಾಗಿರ್ತಾರೆ. ಓಕೆ, ಸೊ ಈಗ ವಿವರಣೆ. ಕೇಂದ್ರದ ಪ್ರಧಾನಿ ಮತ್ತು ಮಂತ್ರಿಮಂಡಲದ ಶಿಫಾರಸಿನ ಮೇರೆಗೆ ರಾಜ್ಯಪಾಲರನ್ನು ರಾಷ್ಟ್ರಪತಿಗಳು ನೇಮಿಸುತ್ತಾರೆ. ಪ್ರತಿ ರಾಜ್ಯಕ್ಕೂ ಒಬ್ಬರು ರಾಜ್ಯಪಾಲರು ಇರಬೇಕೆಂದು ನಿಯಮವಿದೆ. ನೂರ ಐವತ್ತ್ಮೂರನೇ ವಿಧಿ ಪ್ರತಿಯೊಂದು ರಾಜ್ಯಕ್ಕೂ ಒಬ್ಬ ರಾಜ್ಯಪಾಲರ ಹುದ್ದೆಗೆ ಅವಕಾಶ ಮಾಡಿಕೊಟ್ಟಿದೆ. ಕೆಲವೊಮ್ಮೆ ಒಬ್ಬ ವ್ಯಕ್ತಿಯು ಒಂದಕ್ಕಿಂತ ಹೆಚ್ಚು ರಾಜ್ಯಗಳಿಗೆ ರಾಜ್ಯಪಾಲರಾಗಿ ನೇಮಕಗೊಳ್ಳಬಹುದು. ಓಕೆ, ನೂರ ಐವತ್ತೈದನೇ ವಿಧಿ ಏನು ಹೇಳುತ್ತೆ? ರಾಜ್ಯಪಾಲರ ನೇಮಕಾತಿಯ ಬಗ್ಗೆ ತಿಳಿಸುತ್ತೆ. ರಾಜ್ಯಪಾಲರನ್ನು ರಾಷ್ಟ್ರಪತಿಗಳು ನೇಮಕ ಮಾಡುವರು. ವಾಸ್ತವವಾಗಿ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಮಂತ್ರಿಮಂಡಲದ ಶಿಫಾರಸಿನ ಮೇರೆಗೆ ನೇಮಕವಾಗುವರು ಅಂತ ವಿವರಣೆ ಇದೆ. ಓಕೆ, ಸೊ ನೆಕ್ಸ್ಟ್ ಮೂವತ್ತ್ಮೂರನೇ ಪ್ರಶ್ನೆ, ಜನತಾ ನ್ಯಾಯಾಲಯಗಳು ಯಾವಾಗ ಅಸ್ತಿತ್ವಕ್ಕೆ ಬಂದಿತು ಅಂದರೆ ಎಷ್ಟು ಯಾವ ವರ್ಷದಂದು ಅಸ್ತಿತ್ವಕ್ಕೆ ಬಂದಿತು ಅಂತ ಕೇಳಿದ್ದಾರೆ. ಜನತಾ ನ್ಯಾಯಾಲಯಗಳನ್ನು ಲೋಕ ಅದಾಲತ್ ಅಂತ ಕರಿತೀವಿ. ಇದು ಸಾವಿರದ ಒಂಬೈನೂರ ಎಂಬತ್ತೈದರಂದು ಅಸ್ತಿತ್ವಕ್ಕೆ ಬಂದಿದೆ. ವಿವರಣೆ: ಭಾರತದಲ್ಲಿ ನ್ಯಾಯ ವಿತರಣೆಯು ಹಾಗೂ ವೆಚ್ಚದಾಯಕವೂ ಆಗಿದೆ. ಇದನ್ನು ಗಮನದಲ್ಲಿಟ್ಟುಕೊಂಡು ಮೊಕದ್ದಮೆಗಳನ್ನು ಶೀಘ್ರಗತಿಯಲ್ಲಿ ಮತ್ತು ಕಡಿಮೆ ವೆಚ್ಚದಲ್ಲಿ ಇತ್ಯರ್ಥಪಡಿಸಲು ಜನತಾ ನ್ಯಾಯಾಲಯಗಳು ಸಾವಿರದ ಒಂಬೈನೂರ ಎಂಬತ್ತೈದರ ಅವಧಿಯಲ್ಲಿ ಅಸ್ತಿತ್ವಕ್ಕೆ ಬಂದಿತು. ಭಾರತದಲ್ಲಿ ಈಗ ನಾವು ಕೋರ್ಟ್ ಮೂಲಕನೇ ನಾವೊಂದು ಕೇಸನ್ನು ಇತ್ಯರ್ಥ ಮಾಡ್ಕೊಳ್ಬೇಕು ಅಂದರೆ ಬಹಳಷ್ಟು ಸಮಯವನ್ನು ತಗೊಳ್ಳುತ್ತೆ ಮತ್ತು ಅದು ವೆಚ್ಚದಾಯಕವಾಗಿರುತ್ತೆ. ಹಾಗಾಗಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಜನತಾ ನ್ಯಾಯಾಲಯಗಳನ್ನು, ಲೋಕ ಅದಾಲತ್ಗಳನ್ನು ಸ್ಥಾಪನೆ ಮಾಡಲಾಗಿದೆ. ಓಕೆ, ಸೊ ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆ, ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆಯನ್ನು ಕಾಯ್ದೆಯನ್ನು ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಈ ಕೆಳಕಂಡ ಹೆಸರಿಗೆ ಮಾರ್ಪಡಿಸಲಾಗಿದೆ ಅಂತ ಕೇಳಿದ್ದಾರೆ. ಇಲ್ಲಿ ಸರಿಯಾದಂಥ ಉತ್ತರ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಅಂತ ಇದನ್ನು ಮಾರ್ಪಾಡು ಮಾಡಲಾಗಿದೆ. ವಿವರಣೆ: ಸಂವಿಧಾನದ ಹದಿನೇಳನೇ ವಿಧಿ ಹದಿನೇಳನೆಯ ವಿಧಿಯು ಅಸ್ಪೃಶ್ಯತಾ ಆಚರಣೆಯನ್ನು ನಿಷೇಧಿಸಿದೆ. ಇದು ಕೂಡ ಹಲವಾರು ಬಾರಿ ಪ್ರಶ್ನೆ ಆಗಿದೆ. ಎಷ್ಟನೇ ವಿಧಿಯು ಅಸ್ಪೃಶ್ಯತಾ ಆಚರಣೆಯನ್ನು ನಿಷೇಧಿಸುತ್ತದೆ ಅಂತ ಹದಿನೇಳನೇ ವಿಧಿ. ಓಕೆ, ಇದು ಜನರಲ್ ನಾಲೆಡ್ಜಲ್ಲೂ ಕೂಡ ಕೇಳಿರ್ತಾರೆ. ಭಾರತ ಸರ್ಕಾರ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆಯನ್ನು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಜಾರಿಗೊಳಿಸಿದೆ. ಇದರಲ್ಲಿ ಕಂಡುಬಂದ ಕೆಲವು ಲೋಪದೋಷಗಳನ್ನು ತಿದ್ದುಪಡಿ ಮಾಡಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ನಾಗರಿಕ ಹಕ್ಕು ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಎಂದು ಮಾರ್ಪಾಡು ಮಾಡಲಾಗಿದೆ. ಈ ಕಾಯ್ದೆಯ ಪ್ರಕಾರ ಅಸ್ಪೃಶ್ಯತೆಯ ಆಚರಣೆಯು ಶಿಕ್ಷಾರ್ಹ ಅಪರಾಧವಾಗಿರುತ್ತದೆ ಅಂತ ತಿಳಿಸಲಾಗಿದೆ. ಓಕೆನಾ? ಸೊ ನೆಕ್ಸ್ಟ್ ಮೂವತ್ತೈದನೇ ಪ್ರಶ್ನೆ, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಅತಿ ಕಡಿಮೆ ಜನಸಂಖ್ಯೆಯುಳ್ಳ ರಾಜ್ಯ ಯಾವುದು ಅಂತ ಕೇಳಿದ್ದಾರೆ. ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಪ್ರಕಾರ ಅತಿ ಕಡಿಮೆ ಜನಸಂಖ್ಯೆಯುಳ್ಳ ರಾಜ್ಯ ಸಿಕ್ಕಿಂ. ವಿವರಣೆ: ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯ ಸಿಕ್ಕಿಂ. ಎಷ್ಟಿತ್ತು ಜನಸಂಖ್ಯೆ ಅಂದರೆ ಆರು ಲಕ್ಷದ ಹತ್ತು ಸಾವಿರದ ಐದುನೂರ ಎಪ್ಪತ್ತೇಳು. ಓಕೆ, ಈಗ ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆ, ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘದ ಮುಖ್ಯ ಕಾರ್ಯಾಲಯ ಇರುವ ಸ್ಥಳ ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಜಿನೇವಾ. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಘದ ಮುಖ್ಯ ಕಾರ್ಯಾಲಯ ಅಥವಾ ಕೇಂದ್ರ ಕಚೇರಿ ಇರುವಂತಹ ಸ್ಥಳ ಜಿನೇವಾ. ವಿವರಣೆ: ಈ ಸಂಸ್ಥೆಯ ಹೆಸರೇ ಸೂಚಿಸುವಂತೆ ಇದು ಕಾರ್ಮಿಕರ ಕ್ಷೇಮಾಭಿವೃದ್ಧಿಗಾಗಿ ಆರಂಭಗೊಂಡ ಸಂಸ್ಥೆಯಾಗಿದೆ. ಇದರ ಪ್ರಮುಖ ಕಾರ್ಯಾಲಯ ಸ್ವಿಟ್ಜರ್ಲ್ಯಾಂಡ್ನ ಜಿನೇವಾದಲ್ಲಿದೆ. ಓಕೆ, ಹಾಗಾದರೆ ಬೇರೆ ಬೇರೆ ಸಂಘ ಸಂಸ್ಥೆಗಳಿದಾವಲ್ಲ, ಅದರ ಕೇಂದ್ರ ಕಚೇರಿಗಳು ಎಲ್ಲೆಲ್ಲಿದೆ ಅನ್ನೋದನ್ನು ನೋಟ್ ಮಾಡ್ಕೊಳ್ಳಿ. ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಧಾನ ಕಚೇರಿ ಜಿನೇವಾದಲ್ಲಿದೆ. ಇದರ ಸ್ಥಾಪನೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಾಗಿರೋದು. ಓಕೆ, ಜಿನೇವಾದ ಸ್ವಿಟ್ಜರ್ಲ್ಯಾಂಡ್ ಸ್ವಿಟ್ಜರ್ಲ್ಯಾಂಡ್ನ ಜಿನೇವಾದಲ್ಲಿರುವಂಥದ್ದು. ನೆಕ್ಸ್ಟ್, ಯುನೆಸ್ಕೋ ಯುನೆಸ್ಕೋದ ಪ್ರಧಾನ ಕಚೇರಿ ಪ್ಯಾರಿಸ್. ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ಅಥವಾ ಕೇಂದ್ರ ಕಚೇರಿ ನ್ಯೂಯಾರ್ಕ್. ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾದ ಸಚಿವಾಲಯದ ಪ್ರಧಾನ ಕಾರ್ಯಾಲಯ. ಓಕೆ, ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾಗಿರುವಂತಹ ಸಚಿವಾಲಯದ ಪ್ರಧಾನ ಕಾರ್ಯಾಲಯ ಯಾವುದು ಅಂದರೆ ನ್ಯೂಯಾರ್ಕ್. ಅಂತಾರಾಷ್ಟ್ರೀಯ ಹಣಕಾಸು ಸಂಸ್ಥೆಯ ಪ್ರಧಾನ ಕಚೇರಿ ವಾಷಿಂಗ್ಟನ್, ಇದು ಅಮೆರಿಕದಲ್ಲಿದೆ. ಅನಂತರ ವಿಶ್ವ ಬ್ಯಾಂಕ್ನ ಪ್ರಧಾನ ಕಚೇರಿ ವಾಷಿಂಗ್ಟನ್, ಅಮೆರಿಕ. ಸೊ ಎರಡಕ್ಕೂ ಕೂಡ ಕೇಂದ್ರ ಕಚೇರಿ ಯಾವುದಾಗಿರುತ್ತೆ? ವಾಷಿಂಗ್ಟನ್ ಆಗಿರುತ್ತೆ. ಇದ್ರ ಮೇಲೆ ಬಹಳಷ್ಟು ಬಾರಿ ಪ್ರಶ್ನೆ ಆಗಿದೆ. ಹೊಂದಿಸಿ ಬರೀ ರೀತಿ ರೀತಿಯಲ್ಲಾದರೂ ಕೇಳ್ಬೋದು, ಸಿಂಗಲ್ ಕ್ವಶನ್ ಆದರೂ ಕೇಳ್ಬೋದು, ಅಥವಾ ಹೇಳಿಕೆ ರೂಪದ ಪ್ರಶ್ನೋತ್ತರವನ್ನಾದರೂ ಕೇಳ್ಬೋದು. ಓಕೆ, ನೆಕ್ಸ್ಟ್ ಮೂವತ್ತೇಳನೇ ಪ್ರಶ್ನೆ, ವಿಶ್ವಸಂಸ್ಥೆ ಮಾಡು ವಿಶ್ವಸಂಸ್ಥೆ ಮಾನವ ಹಕ್ಕುಗಳನ್ನು ಘೋಷಿಸಿದಂತಹ ದಿನ ಯಾವುದು ಅಂತ ಇದೆ. ವಿಶ್ವಸಂಸ್ಥೆ ಮಾನವ ಹಕ್ಕುಗಳನ್ನು ಘೋಷಿಸಿದಂತಹ ದಿನ ಸಾವಿರದ ಒಂಬೈನೂರ ನಲವತ್ತೆಂಟರ ಡಿಸೆಂಬರ್ ಹತ್ತು. ಇದು ಕೂಡ ಮೋಸ್ಟ್ ರಿಪೀಟೆಡ್ ಕ್ವಶನ್ ಇದು. ವಿವರಣೆ: ವಿಶ್ವಸಂಸ್ಥೆಯ ಸ್ಥಾಪನೆಯ ಮೂಲ ಉದ್ದೇಶ ಜಗತ್ತಿನ ಯಾವುದೇ ಒಂದು ಭಾಗದಲ್ಲಿ ಯಾವುದೇ ರೀತಿಯ ಮಾನವ ಹಕ್ಕುಗಳ ಉಲ್ಲಂ ಉಲ್ಲಂಘನೆಯಾಗದಂತೆ ತಡೆಯುವುದೇ ಆಗಿದೆ. ಈ ಕಾರ್ಯಕ್ಕಾಗಿ ವಿಶ್ವಸಂಸ್ಥೆ ಸಾವಿರದ ಒಂಬೈನೂರ ನಲವತ್ತೆಂಟು ಡಿಸೆಂಬರ್ ಹತ್ತರಂದು ಪ್ರತಿಯೊಂದು ರಾಷ್ಟ್ರಗಳು ಕಡ್ಡಾಯವಾಗಿ ಎಲ್ಲ ರೀತಿಯ ಮಾನವ ಹಕ್ಕುಗಳನ್ನು ಸಂರಕ್ಷಿಸುವ ಕುರಿತು ನಿರ್ದೇಶಿಸಿದೆ. ಓಕೆ, ಸೊ ಈಗ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಏನು? ಸಾವಿರದ ಒಂಬೈನೂರ ನಲವತ್ತೆಂಟು ಡಿಸೆಂಬರ್ ಹತ್ತರಂದು ವಿಶ್ವಸಂಸ್ಥೆ ಮಾನವ ಹಕ್ಕುಗಳ ಹಕ್ಕುಗಳನ್ನು ಸಂರಕ್ಷಿಸುವ ಕುರಿತಾಗಿ ತಿಳಿಸಿದೆ. ಓಕೆ, ಮಾನವ ಹಕ್ಕುಗಳನ್ನು ಘೋಷಿಸಿದ ದಿನ ಅಂತ ಪ್ರಶ್ನೆ ಆಗುತ್ತೆ. ಓಕೆನಾ? ಸೊ ನೆಕ್ಸ್ಟ್ ಮೂವತ್ತೆಂಟನೆಯ ಪ್ರಶ್ನೆ, ಎಪಿಕ್ನ ವಿಸ್ತೃತ ರೂಪ, ಎಪಿಕ್ನ ಫುಲ್ ಫಾರ್ಮ್ ಕೇಳಿದ್ದಾರೆ. ಎಲೆಕ್ಟರ್ಸ್ ಫೋಟೋ ಐಡೆಂಟಿಟಿ ಕಾರ್ಡ್ ಅಂತ ಇದರ full form, electors photo identity card. ವಿವರಣೆ: ಇದನ್ನು ಎಲೆಕ್ಟರ್ಸ್ ಫೋಟೋ ಐಡೆಂಟಿಟಿ ಕಾರ್ಡ್ ಎಂದು ಕರೆಯಲಾಗುತ್ತದೆ. ಇದನ್ನು ಮೊದಲು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಮುಖ್ಯ ಚುನಾವಣಾ ಆಯುಕ್ತ ಟಿ ಎನ್ ಶೇಷನ್ ಅವಧಿಯಲ್ಲಿ ಪರಿಚಯಿಸಲಾಯಿತು. ಓಕೆ, ಈಗ ನಮ್ಮೆಲ್ಲರ ಹತ್ರನೂ ಕೂಡ ಎಪಿಕ್ ಕಾರ್ಡ್ ಇರಬೇಕಾಗಿರೋದು ಕಡ್ಡಾಯವಾಗಿರುತ್ತೆ. ಮೂವತ್ತೊಂಬತ್ತನೇ ಪ್ರಶ್ನೆ, ತಾಷ್ಕೆಂಟ್ ಒಪ್ಪಂದಕ್ಕೆ ಸಹಿ ಹಾಕಿದ ದೇಶಗಳು ಯಾವುದು ಅಂದರೆ ಭಾರತ ಮತ್ತು ಪಾಕಿಸ್ತಾನ್. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಈ ಒಂದು ಒಪ್ಪಂದಕ್ಕೆ ಸಹಿ ಹಾಕಲಾಗಿರುತ್ತೆ. ಇದೊಂದು ಶಾಂತಿ ಒಪ್ಪಂದ. ಓಕೆ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ನಡೆದಂತಹ ಒಂದು ಶಾಂತಿ ಒಪ್ಪಂದ ಆಗಿರುತ್ತೆ. ಈಗ ನೀವಿಲ್ಲಿ ನೋಡ್ತಾ ಇರುವಂತಹ ಚಿತ್ರ ಈ ಒಂದು ಒಪ್ಪಂದಕ್ಕೆ ಸಹಿ ಹಾಕ್ತಾ ಇರುವಂತಹ ದೃಶ್ಯ. ತಾಷ್ಕೆಂಟ್ ಘೋಷಣೆಗೆ ಜನವರಿ ಹತ್ತು ಸಾವಿರದ ಒಂಬೈನೂರ ಅರವತ್ತಾರರಂದು ಸಹಿ ಹಾಕಲಾಗಿದೆ. ಓಕೆ, ಸೊ ನೆಕ್ಸ್ಟ್ ನಲವತ್ತನೆಯ ಪ್ರಶ್ನೆ, ನಮ್ಮ ಸಂವಿಧಾನವು ಅಂಗೀಕರಿಸಿದ ಒಟ್ಟು ರಾಷ್ಟ್ರೀಯ ಭಾಷೆಗಳು ಎಷ್ಟು ಅಂತ ಅಂದರೆ ಇಪ್ಪತ್ತೆರಡು ಭಾಷೆಗಳು. ವಿವರಣೆಯನ್ನು ನೋಡೋಣ.
ಭಾರತವು ವಿಶಾಲವಾದ ರಾಷ್ಟ್ರವಾಗಿದ್ದು ಪ್ರಪಂಚದ ಜನಸಂಖ್ಯೆಯಲ್ಲಿ ಎರಡನೇ ಸ್ಥಾನ ಪಡೆದಿದೆ. ಈ ದೇಶದಲ್ಲಿ ಸುಮಾರು ಸಾವಿರದ ಆರುನೂರ ಐವತ್ತೆರಡು ಭಾಷೆ ಮತ್ತು ಉಪಭಾಷಣೆ ಉಪಭಾಷೆಗಳನ್ನು ಮಾತನಾಡುವ ಜನರಿದ್ದಾರೆ. ಇದರಲ್ಲಿ ಇಪ್ಪತ್ತೆರಡು ಭಾಷೆಗಳನ್ನು ರಾಷ್ಟ್ರೀಯ ಭಾಷೆಗಳನ್ನಾಗಿ ನಮ್ಮ ಸಂವಿಧಾನ ಅಂಗೀಕರಿಸಿದೆ. ಸೊ ಎಷ್ಟು ಭಾಷೆಗಳಿಗೆ ರಾಷ್ಟ್ರೀಯ ಸ್ಥಾನಮಾನ ದೊರೆತಿದೆ ಅಂದರೆ ಇಪ್ಪತ್ತೆರಡು ಭಾಷೆಗಳಿಗೆ. ನಲವತ್ತೊಂದನೇ ಪ್ರಶ್ನೆ, ರಷ್ಯಾದಲ್ಲಿರುವ ವೇಳಾವಲಯಗಳ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆ ಕೇಳಿದ್ದಾರೆ. ರಷ್ಯಾದಲ್ಲಿ ಹನ್ನೊಂದು ವೇಳಾವಲಯಗಳಿದೆ. ಆಪ್ಷನ್ ಸಿ ಇಲ್ಲಿ ಸರಿಯಾದಂಥ ಉತ್ತರ. ನೆಕ್ಸ್ಟ್ ವಿವರಣೆ, ಯು ಎಸ್ ಎ ಮತ್ತು ಕೆನಡಾದಲ್ಲಿ ಎಷ್ಟು ವೇಳಾವಲಯಗಳಿದೆ ಅಂತ ಅಂದರೆ ಐದು ವೇಳಾವಲಯಗಳಿದೆ ವೇಳ ವೇಳಾವಲಯಗಳಿದೆ. ಆಸ್ಟ್ರೇಲಿಯಾದಲ್ಲಿ ಮೂರು ವೇಳಾವಲಯವಿದೆ. ಓಕೆ, ನೆಕ್ಸ್ಟ್ ನಲವತ್ತೆರಡನೆಯ ಪ್ರಶ್ನೆ, ನಿಫೆ ಅಂತ ಅಂದರೆ ಏನು? ಭೂಮಿಯ ಅತ್ಯಂತ ಒಳಪದರವನ್ನು ನಾವು ನಿಫೆ ಅಂತ ಕರಿತೀವಿ. ಓಕೆ, ನಿಕಲ್ ಮತ್ತು ಫೆರಸ್ ಇದರ ಒಂದು ಶಾರ್ಟ್ ಫಾರ್ಮನ್ನು ಸೇರಿಸಿ ಏನು ಮಾಡಿದ್ದಾರೆ, ನಿಫೆ ಅಂತ ಮಾಡಿದ್ದಾರೆ. ವಿವರಣೆ ನೋಡೋಣ. ಕೇಂದ್ರಗೋಳವು ನಿಕಲ್ ಮತ್ತು ಕಬ್ಬಿಣ ಕಬ್ಬಿಣದ ವಸ್ತುಗಳಿಂದ ಕೂಡಿರುವುದರಿಂದ ಕೇಂದ್ರಗೋಳವನ್ನು ನಿಫೆ ಎಂದು ಕರೆಯೋರು. ಇಲ್ಲಿ ನಿಕಲನ್ನು ಎನ್ ಐ ಅಂತ ಸೂಚಿಸ್ತೀವಿ, ಕಬ್ಬಿಣವನ್ನು ಎಫ್ I F E ಅಂತ ಗುರುತಿಸ್ತೀವಿ. ಸೊ ಇವೆರಡನ್ನ ಸೇರಿಸಿ ಸಾಂಕೇತಿಕವಾಗಿ ನಿಫೆ ಅಂತ ಹೆಸರನ್ನು ಕೊಡಲಾಗಿದೆ. ಓಕೆ, ಭೂಮಿಯ ಅತ್ಯಂತ ಒಳಪದರವನ್ನು ನಿಫೆ ಅಂತ ಕರಿತೀವಿ. ನಲವತ್ತ್ಮೂರನೆಯ ಪ್ರಶ್ನೆ, ಸಾಗರ ತಳದಲ್ಲಿ ಕಂಡುಬರುವ ಶಿಲೆಗಳು ಯಾವುದು ಅಂತ ಪ್ರಶ್ನೆ ಆಗಿದೆ. ಕಣಶಿಲೆಗಳು ಅನ್ನೋದು ಇದಕ್ಕೆ ಸರಿಯಾದ ಉತ್ತರ. ವಿವರಣೆ, ವಾಯುಮಂಡಲದ ಮೂಲ ಘಟಕಗಳಾದ ಮಳೆ, ಗಾಳಿ, ಉಷ್ಣಾಂಶ, ನದಿ ಮತ್ತು ಸಮುದ್ರಗಳ ಅಲೆಗಳಿಂದ ಶಿಥಿಲೀಕರಣ ಹೊಂದಿ ಕಣಕಣಗಳಾಗಿ ನಿರ್ಮಾಣವಾಗುತ್ತದೆ. ಭೂಮಿಯ ಮೇಲ್ಭಾಗದಲ್ಲಿ ಹೆಚ್ಚಾಗಿ ಎಪ್ಪತ್ತೈದು ಪರ್ಸೆಂಟ್ ಕಂಡುಬರುವ ಶಿಲೆಗಳಾಗಿವೆ. ನೆಕ್ಸ್ಟ್ ನಲವತ್ತ ನಾಲ್ಕನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಸುಪ್ ಸುಪ್ತ ಜ್ವಾಲಾಮುಖಿಗಳಿಗೆ ಉದಾಹರಣೆ ಅಲ್ಲ ಅಂತ ಕೇಳಿದ್ದಾರೆ. ಗೊರಾಂಗೊರೋ, ಯಾಕಂದರೆ ಗೊರಾಂಗೊರೋ ಇದೊಂದು ಲುಪ್ತ ಜ್ವಾಲಾಮುಖಿ. ಓಕೆ, ಇಲ್ಲಿ ನೋಡಿ, ಗೊರಾಂಗೊರೋ ಲುಪ್ತ ಜ್ವಾಲಾಮುಖಿಯಾಗಿದೆ. ಇದು ತಾಂಜೇನಿಯಾದಲ್ಲಿ ಕಂಡುಬರುತ್ತೆ. ಇಂಡೋನೇಷ್ಯಾದ ಕ್ರಕ್ಟೋವಾ, ಜಪಾನಿನ ಫ್ಯೂಜಿಯಾಮ, ಅನಂತರ ತಾಂಜೇನಿಯಾದ ಕಿಲಿಮಾಂಜರೋ ಕೂಡ ಇಲ್ಲಿ ನಾವು ಉದಾಹರಣೆಯಾಗಿ ನೋಡ್ಬೋದು. ನೆಕ್ಸ್ಟ್ ಸುಪ್ತ ಜ್ವಾಲಾಮುಖಿ. ಸುಪ್ತ ಜ್ವಾಲಾಮುಖಿಗೆ ಉದಾಹರಣೆಗಳು ಇಟಲಿಯ ಮೌಂಟ್ ವೆಸೋವಿಯಸ್, ಜಪಾನಿನ ಫ್ಯೂಜಿಯಾಮ, ಇಂಡೋನೇಷ್ಯಾದ ಕ್ರಕ್ಟೋವಾ, ತಾಂಜೇನಿಯಾದ ಕಿಲಿಮಾಂಜರೋ. ಇದು ಸುಪ್ತ ಜ್ವಾಲಾಮುಖಿಗಳು. ಲುಪ್ತ ಜ್ವಾಲಾಮುಖಿಗಳು ಅರ್ಜೆಂಟೀನಾದ ಅಕಾಂಕೋಗೋವಾ, ತಾಂಜೇನಿಯಾದ ಗೊರಾಂಗೊರೋ, ಸ್ಕಾಟ್ಲೆಂಡಿನ ಆರ್ಥರ್ಸಿಟ್. ಜಾಗೃತ ಜ್ವಾಲಾಮುಖಿಗಳು ಯಾವುದು ಅಂತ ಅಂದರೆ ಫಿಲಿಪೈನ್ ದ್ವೀಪದ ಪಿನಾಟುಬೋ, ಇಟಲಿಯ ಸ್ಟ್ರಾಂಬೆಲಿ ಸ್ಟ್ರಾಂಬೆಲಿ ಮತ್ತು ಎಟ್ನಾ, ಯು ಎಸ್ ಎಯ ಸೆಂಟ್ ಹೆಲೆನಾ, ಹವಾಯಿ ದ್ವೀಪದ ಮೌನ್ಲೋವಾ. ಇವು ಜಾಗೃತ ಜ್ವಾಲಾಮುಖಿಗೆ ಉದಾಹರಣೆಯಾಗಿರುತ್ತೆ. ನೆಕ್ಸ್ಟ್ ನಲವತ್ತೈದನೆಯ ಪ್ರಶ್ನೆ, ಕಳೆದ ಸುಮಾರು ಎರಡುನೂರು ವರ್ಷಗಳಿಂದ ಮಳೆ ಬಾರದಿರುವ ಮರುಭೂಮಿ ಪ್ರದೇಶ ಯಾವುದು ಅಂದರೆ ಅಟಕಾಮ ಮರುಭೂಮಿ. ಅಟಗರ ಅಟಕಾಮ ಮರುಭೂಮಿಯಲ್ಲಿ ಸುಮಾರು ಎರಡುನೂರು ವರ್ಷಗಳಿಂದ ಮಳೆ ಬಂದಿಲ್ಲ ಅನ್ನುವಂತಹ ಮಾಹಿತಿ ಇದೆ. ವಿವರಣೆ ನೋಡೋಣ. ಅಟಕಾಮ ಮರುಭೂಮಿಯು ಭೂಮಿಯ ಮೇಲಿನ ಅತಿ ಶುಷ್ಕ ಪ್ರದೇಶವಾಗಿದೆ. ಕಳೆದ ಎರಡುನೂರು ವರ್ಷಗಳಿಂದಲೂ ಮಳೆ ಇಲ್ಲಿ ಬಿದ್ದಿಲ್ಲ. ಓಕೆ, ಸೊ ನೀವು ನೋಡ್ತಾ ಇರಬಹುದು ಅದರ ಒಂದು ದೃಶ್ಯವನ್ನು. ಥಾರ್ ಮರುಭೂಮಿ ಭಾರತದ ರಾಜಸ್ಥಾನದಲ್ಲಿದೆ. ಸಹರಾ ಮರುಭೂಮಿ ಉತ್ತರ ಆಫ್ರಿಕಾದಲ್ಲಿರುವಂತಹ ಮರುಭೂಮಿ. ಅಟಕಾಮ ಮರುಭೂಮಿ ದಕ್ಷಿಣ ಅಮೆರಿಕ. ಗ್ರೇಟ್ ವಿಕ್ಟೋರಿಯಾ ಆಸ್ಟ್ರೇಲಿಯಾದಲ್ಲಿರುವಂಥದ್ದು. ಗೋಬಿ ಮರುಭೂಮಿ ಚೀನಾ ಮತ್ತು ಮಂಗೋಲಿಯಾ ಪ್ರದೇಶಕ್ಕೆ ಸೇರಿರುವಂಥದ್ದು. ನೆಕ್ಸ್ಟ್ ನಲವತ್ತಾರನೇ ಪ್ರಶ್ನೆ, ಡಾಗರ್ ಬ್ಯಾಂಕ್ ಅಂದರೆ ಏನು? ಮೀನುಗಾರಿಕಾ ಪ್ರದೇಶವನ್ನು ಡಾಗರ್ ಬ್ಯಾಂಕ್ ಅಂತ ಕರಿತೀವಿ. ವಿವರಣೆಯನ್ನು ನೋಡೋಣ. ಇತಿಹಾಸದ ಉದ್ದಕ್ಕೂ ಯುರೋಪ್ ಖಂಡವು ಮೀನುಗಾರಿಕೆಯನ್ನು ತನ್ನ ಆಹಾರದ ಆರ್ಥಿಕತೆಯನ್ನಾಗಿ ರೂಢಿಸಿಕೊಂಡು ಬಂದಿದೆ. ಡಾಗರ್ ಬ್ಯಾಂಕ್ ಮತ್ತು ಗ್ರೇಟ್ ಫಿಶರ್ ಬ್ಯಾಂಕ್ ಪ್ರದೇಶಗಳು ಉತ್ತರ ಸಮುದ್ರದ ಎರಡು ಪ್ರಸಿದ್ಧ ಮೀನುಗಾರಿಕಾ ಪ್ರದೇಶಗಳಾಗಿವೆ. ಓಕೆ, ಡಾಗರ್ ಬ್ಯಾಂಕ್ ಮತ್ತು ಗ್ರೇಟ್ ಫಿ ಗ್ರೇಟ್ ಫಿಶರ್ ಇವೆರಡೂ ಕೂಡ ಏನಾಗಿರುತ್ತೆ, ಮೀನುಗಾರಿಕಾ ಪ್ರದೇಶವಾಗಿರುತ್ತೆ. ನೆಕ್ಸ್ಟ್ ನಲವತ್ತೇಳನೇ ಪ್ರಶ್ನೆ, ಓಝೋನ್ ಅನಿಲವನ್ನು ಹೊಂದಿರುವ ವಾಯುಮಂಡಲದ ಪದರ ಯಾವುದು ಅಂದರೆ ಸಮೋಷ್ಣ ಮಂಡಲ. ಸಮೋಷ್ಣ ಮಂಡಲದಲ್ಲಿ ನಾವು ಓಝೋನ್ ಅನಿಲ ಇರುವುದನ್ನು ನೋಡ್ಬೋದು. ನೆಕ್ಸ್ಟ್ ವಿವರಣೆ ನೋಡೋಣ. ಸಮೋಷ್ಣ ಮಂಡಲ ಇದು ವಾಯುಮಂಡಲದ ಎರಡನೆಯ ಪದರವಾಗಿದೆ. ಐವತ್ತು ಕಿಲೋಮೀಟರ್ವರೆಗೆ ಹಬ್ಬಿದ್ದು ಪರಿವರ್ತನಾ ಮಂಡಲದ ಮೇಲಿರುವುದು. ಈ ಪದರದಲ್ಲಿ ಓಝೋನ್ ಅನಿಲವು ಅತ್ಯಂತ ಮುಖ್ಯವಾದದ್ದು. ಓಝೋನ್ ಪದರವು ಸೂರ್ಯನಿಂದ ಬರುವ ಅತಿನೇರಳೆ ಕಿರಣಗಳನ್ನು ಅಂದರೆ ಅಲ್ಟ್ರಾವೈಲೆಟ್ ಕಿರಣಗಳನ್ನು ಹೀರಿಕೊಂಡು ಭೂಮಿಯ ಮೇಲಿನ ಎಲ್ಲ ಜೀವಿಗಳನ್ನು ರಕ್ಷಿಸುತ್ತದೆ. ಓಕೆ, ನಲವತ್ತೆಂಟನೆಯ ಪ್ರಶ್ನೆ, ವಾಯುಮಂಡಲದ ಒತ್ತಡವನ್ನು ನಿರ್ಧರಿಸುವ ಅಂಶಗಳು ಯಾವುವು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಉಷ್ಣಾಂಶ, ಭೂಮಿಯ ಚಲನೆ, ಸಮುದ್ರ ಮಟ್ಟದಿಂದ ಎತ್ತರ, ಮಾರುತಗಳು ಬೀಸುವ ದಿಕ್ಕು ಅಂತ ಕೊಟ್ಟಿದ್ದಾರೆ. ವಾಯುಮಂಡಲದ ಒತ್ತಡವನ್ನು ನಿರ್ಧರಿಸುವಂತಹ ಅಂಶಗಳು ಎ, ಬಿ ಮತ್ತು ಸಿ. ಉಷ್ಣಾಂಶ, ಭೂಮಿಯ ಚಲನೆ ಮತ್ತು ಸಮುದ್ರ ಮಟ್ಟದಿಂದ ಎತ್ತರ. ಈ ಮೂರು ಅಂಶಗಳು ವಾಯುಮಂಡಲದ ಒತ್ತಡ ಒತ್ತಡವನ್ನು ನಿರ್ಧರಿಸುವಂತಹ ಅಂಶಗಳಾಗಿರುತ್ತೆ. ವಿವರಣೆ: ವಾಯುವಿನ ಒತ್ತಡವನ್ನು ಅಳೆಯಲು ಬಳಸುವ ಉಪಕರಣ ವಾಯುಭಾರ ಮಾಪಕ. ಒತ್ತಡವನ್ನು ಮಿಲಿಬಾರ್ಗಳಲ್ಲಿ ಅಳೆಯಲಾಗುತ್ತದೆ. ಸಮುದ್ರ ಮಟ್ಟದಲ್ಲಿ ವಾಯುಮಂಡಲದ ಸರಾಸರಿ ಒತ್ತಡ ಎಷ್ಟಿದೆ ಅಂದರೆ ಸಾವಿರದ ಹದಿಮೂರು ಪಾಯಿಂಟ್ ಎರಡು ಐದು ಮಿಲಿಬಾರ್ಗಳಷ್ಟು ಇರುತ್ತದೆ. ವಾಯುಮಂಡಲದ ಒತ್ತಡವು ಉಷ್ಣಾಂಶ, ಭೂಮಿಯ ನೈನನ್ ದೈನಂದಿನ ಚಲನೆ, ಸಮುದ್ರ ಮಟ್ಟದಿಂದ ಎತ್ತರ, ನೀರಾವಿ ಮೊದಲಾದವುಗಳಿಂದ ಪ್ರಭಾವಿತವಾಗುವುದು. ಇವುಗಳಲ್ಲಿ ಉಷ್ಣಾಂಶವು ಅತಿ ಮುಖ್ಯವಾದದ್ದು. ಓಕೆ, ಸೊ ನೆಕ್ಸ್ಟ್ ನಲವತ್ತೊಂಬತ್ತನೇ ಪ್ರಶ್ನೆ, ಸಾಗರ ಅಥವಾ ಸಮುದ್ರದ ಕಿರಿದಾದ ನೀಳ ಭಾಗವಾಗಿದ್ದು ಭೂಭಾಗದೊಳಗೆ ಚಾಚಿದ್ದರೆ ಅದನ್ನು ನಾವು ಖಾರಿ ಅಂತ ಕರಿ ಗುರುತಿಸ್ತೀವಿ. ಓಕೆ, ವಿವರಣೆ ನೋಡೋಣ.
ಖಾರಿ ಅಂತ ಅಂದರೆ ಇದು ಸಾಗರ ಅಥವಾ ಸಮುದ್ರದ ಕಿರಿದಾದ ನೀಳ ಭಾಗವಾಗಿದ್ದು ಭೂಭಾಗದೊಳಗೆ ಚಾಚಿರುವುದು. ಇವುಗಳು ಸಮುದ್ರಕ್ಕಿಂತ ಚಿಕ್ಕದಾಗಿದ್ದು ಗಾತ್ರ, ಆಕಾರ ಮತ್ತು ಆಳದಲ್ಲಿ ಒಂದರಿಂದ ಮತ್ತೊಂದು ವ್ಯತ್ಯಾಸ ವ್ಯತ್ಯಾಸದಿಂದ ಕೂಡಿರುತ್ತದೆ. ಉದಾಹರಣೆಗೆ ಹೇಳೋದಾದರೆ ಮನ್ನಾರ್ ಖಾರಿ, ಪರ್ಷಿಯನ್ ಖಾರಿ, ಮೆಕ್ಸಿಕೋ ಖಾರಿ ಇತ್ಯಾದಿ. ಕೊಲ್ಲಿ ಅಂತ ಅಂದರೆ ಭೂಭಾಗದಿಂದ ಸುತ್ತುವರಿಯಲ್ಪಟ್ಟ ಅರ್ಧ ವೃತ್ತಾಕಾರದ ಸಮುದ್ರದ ಭಾಗವಾಗಿದೆ. ಉದಾಹರಣೆಗೆ ಬಂಗಾಳ ಕೊಲ್ಲಿ. ಜಲಸಂಧಿಗೆ ಉದಾಹರಣೆ ಎರಡು ವಿಶಾಲವಾದ ಸಮುದ್ರಗಳನ್ನು ಸಂಪರ್ಕಿಸುವ ಎರಡು ಭೂಭಾಗಗಳ ಮಧ್ಯದ ಕಿರಿದಾದ ಜಲಭಾಗವೇ ಜಲಸಂಧಿ. ಉದಾಹರಣೆಗೆ ಪಾಕ್ ಜಲಸಂಧಿ, ಜಿಬ್ರಾ ಜಿಬ್ರಾಲ್ಟರ್ ಜಲಸಂಧಿ, ಬೇರಿಂಗ್ ಜಲಸಂಧಿ. ಭೂಖಂಡಕ್ಕೆ ವಿವರಣೆ ಏನಿದೆ ಅಂದರೆ ಇದು ಜಲಸಂಧಿಯ ವಿವರಣೆಗೆ ವಿರುದ್ಧವಾದದ್ದು. ಭೂಖಂಡವೆಂದರೆ ಒಂದು ಕಿರಿದಾದ ಭೂಭಾಗವಾಗಿದ್ದು ಎರಡು ದೊಡ್ಡ ಭೂರಾಶಿಗಳನ್ನು ಸಂಪರ್ಕಿಸುತ್ತದೆ. ಉದಾಹರಣೆಗೆ ಏಷ್ಯಾ ಮತ್ತು ಆಫ್ರಿಕಾ ಖಂಡಗಳ ನಡುವಿನ ಸುಯೇಜ್ ಕಾಲುವೆ, ದಕ್ಷಿಣ ಮತ್ತು ಉತ್ತರ ಅಮೆರಿಕಾ ಖಂಡಗಳ ನಡುವಿನ ಪನಾಮಾ ಕಾಲುವೆ, ಇದು ಭೂಖಂಡಕ್ಕೆ ಉದಾಹರಣೆಯಾಗಿರುತ್ತೆ. ಓಕೆ, ಸೊ ಇಲ್ಲಿ ನೀವು ನೋಡ್ಬೋದು ಖಾರಿಗಳಿ ಖಾರಿ ಮತ್ತು ಜಲಸಂಧಿಗೆ ಸಂಬಂಧಪಟ್ಟಂತೆ ಇಲ್ಲಿ ಒಂದು ಚಿತ್ರಣವಿದೆ. ಓಕೆ, ಸೊ ನೆಕ್ಸ್ಟ್ ಐವತ್ತನೆಯ ಪ್ರಶ್ನೆ, ಅರ್ಥಶಾಸ್ತ್ರದ ಪಿತಾಮಹ ಯಾರು ಅಂತ ಕೇಳಿದ್ದಾರೆ. ಅರ್ಥಶಾಸ್ತ್ರದ ಪಿತಾಮಹ ಆಡಮ್ ಸ್ಮಿತ್. ವಿವರಣೆ: ಸ್ಕಾಟಿಷ್ನ ಒಬ್ಬ ತತ್ವಜ್ಞಾನಿಯಾದ ಆಡಮ್ ಸ್ಮಿತ್ ರವರು ಸಾವಿರದ ಏಳ್ನೂರ ಎಪ್ಪತ್ತಾರರಲ್ಲಿ ರಾಷ್ಟ್ರಗಳ ಸಂಪತ್ತಿನ ಸ್ವರೂಪ ಮತ್ತು ಕಾರಣಗಳ ಮೇಲಿನ ಒಂದು ಸಮೀಕ್ಷೆ ಎಂಬ ಗ್ರಂಥವನ್ನು ಬರೆದರು. ಇದು ರಾಷ್ಟ್ರಗಳ ಸಂಪತ್ತು ಎಂದು ಜನಪ್ರಿಯವಾಗಿದೆ. ಇಲ್ಲಿಂದಾಚೆಗೆ ಅವರು ಅರ್ಥಶಾಸ್ತ್ರವನ್ನು ಕ್ರಮಬದ್ಧ ವಿಷಯವನ್ನಾಗಿ ಅಧ್ಯಯನ ಮಾಡುವುದಕ್ಕೆ ಅಡಿಪಾಯ ಹಾಕಿದರು. ಆದ್ದರಿಂದ ಇವರನ್ನು ನಾವು ಅರ್ಥಶಾಸ್ತ್ರದ ಪಿತಾಮಹ ಅಂತ ಗುರುತಿಸ್ತೀವಿ. ಓಕೆ, ಸೊ ಇವತ್ತು ಒಟ್ಟು ಐವತ್ತು ಪ್ರಶ್ನೆಗಳಾಗಿದೆ. ಅಂದರೆ ನಿನ್ನೆ ಇಪ್ಪತ್ತೈದು, ಇವತ್ತು ಇಪ್ಪತ್ತೈದು ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿದ್ದೀವಿ. ಒಟ್ಟು ಐವತ್ತು ಪ್ರಶ್ನೋತ್ತರಗಳ ವಿಶ್ಲೇಷಣೆ ಮುಗಿದಿದೆ. ಈಗ ನೆಕ್ಸ್ಟ್ ಸೆಷನ್ನಲ್ಲಿ ನಿಮಗೆ ಇನ್ನೂ ಇಪ್ಪತ್ತೈದು ಪ್ರಶ್ನೆಗಳು ಏನು ಬಾಕಿ ಇದೆ ಅದನ್ನು ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಓಕೆ, ಸೊ ಇದಿಷ್ಟು ನಿಮಗೆ ಉಪಯುಕ್ತವಾದಂತಹ ಮಾಹಿತಿಯಾಗಿತ್ತು ಅಂತ ಅಂದ್ಕೊಳ್ತೀನಿ. ಇದೇ ರೀತಿ ಎಲ್ಲ ಪ್ರಶ್ನಪತ್ರಗಳನ್ನು, ಎಲ್ಲ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸುವಂಥ ಪ್ರಯತ್ನ ಮಾಡೋಣ. ಬಿಡುವಾದ ಸಮಯದಲ್ಲಿ ತರಗತಿಯನ್ನು ಮಾಡಿಕೊಡುವಂಥ ಪ್ರಯತ್ನ ಮಾಡ್ತೀನಿ. ಓಕೆ, ಮತ್ತೊಂದು ಮಾಹಿತಿ ಏನು ಅಂದರೆ, ಇವತ್ತು ನಾನು ಸಾಮಾನ್ಯ ಜ್ಞಾನ ಮತ್ತು ಪ್ರಚಲಿತ ವಿದ್ಯಮಾನಕ್ಕೆ ಸಂಬಂಧಪಟ್ಟಂತೆ ಒಂದು ತರಗತಿಯನ್ನು ಅಪ್ಲೋಡ್ ಮಾಡಿದ್ದೀನಿ. ಅದನ್ನು G P S T R ಮತ್ತು ಎಚ್ ಎಸ್ ಟಿ ಆರ್ಗೆ ಯಾರೆಲ್ಲ ಸ್ಟಡಿ ಮಾಡ್ತಾ ಇದ್ದೀರಾ ಅದನ್ನು ತಪ್ಪದೇ ನೋಡ್ಕೊಳ್ಳಿ. ಯಾಕಂದರೆ ನಮಗೆ G P S T R ಎಕ್ಸಾಮಲ್ಲಿ ಅಂತಹ ಮಾದರಿ ಪ್ರಶ್ನೆಗಳನ್ನೇ ಕೇಳೋದು, ಹಾಗಾಗಿ ಮಿಸ್ ಮಾಡದೆ ಅದನ್ನು ಕೂಡ ನೋಡ್ಕೊಳ್ಳಿ. G P S T R ನಾನು ಏನೆಲ್ಲ ಜಿ ಕೆ ಕ್ಲಾಸ್ ಮಾಡ್ತೀನಿ, ಅದು ಬರೀ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಥವಾ ಪಿ ಡಿ ಒ ಎಕ್ಸಾಮ್ಸ್ಗಳಿಗೆ ಮಾತ್ರ ಸಂಬಂಧಪಡಲ್ಲ. ಜಿ ಪಿ ಎಸ್ ಟಿ ಆರ್ಗೂ ಕೂಡ ಅದೇ ಪ್ರ ಅದೇ ರೀತಿಯ ಪ್ರಶ್ನೋತ್ತರಗಳನ್ನು ಕೇಳ್ತಾರೆ. ಹಾಗಾಗಿ ಅವುಗಳನ್ನು ಕೂಡ ಮಿಸ್ ಮಾಡದೆ ನೋಡ್ಕೊಳ್ಳಿ. ಅದು ನಿಮಗೆ ಖಂಡಿತವಾಗ್ಲೂ G P S T R ಎಕ್ಸಾಮ್ಗೆ ಹೆಲ್ಪ್ ಆಗೇ ಆಗುತ್ತೆ. ಬರೀ ಸಮಾಜ ವಿಜ್ಞಾನ ಅಷ್ಟೇ ಮಾಡ್ತಾ ಇದ್ದಾರೆ ಮೇಡಮ್ ಅಂತ ಅನ್ಕೋಬೇಡಿ. ಜಿ ಕೆ ಮಾಡ್ತಾ ಇರೋದು ಕೂಡ ಜಿ ಪಿ ಎಸ್ ಟಿ ಆರ್ಗೆ ಹೆಲ್ಪ್ ಆಗಲಿ ಅಂತಲೇ ಮಾಡ್ತಾಯಿದ್ದೀನಿ. ಓಕೆ, ಸೊ ಇದಿಷ್ಟನ್ನು ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.